ಶಾಲಾ ಕಾಲೇಜುಗಳಿದ್ದಾವೆ, ಅವರೆಲ್ಲರೂ ಕೂಡ ಸಾಮಾಜಿಕವಾಗಿ ಎಲ್ಲ ಸೇರಿಕೊಂಡು ಈ ಸ್ವಚ್ಛತಾ ಕಾರ್ಯಕ್ರಮವನ್ನ ಸ್ವಯಂ ಪ್ರೇರಿತವಾಗಿ ಮಾಡಬೇಕು ಮತ್ತೆ ಜಾಗೃತಿಯನ್ನು ಮೂಡಿಸಬೇಕು. ಆರೋಗ್ಯದ ವಿಚಾರದಲ್ಲಿ ಎಲ್ಲರೂ ಕೂಡ
ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಕೂಡ ಸರ್, ಇಲ್ಲಿ ಮಕ್ಕಳು ಬಹಳಷ್ಟು ಆ, ಇದ್ದಾರೆ. ಇಲ್ಲಿ ಆ, ರಸ್ತೆ ಕ್ಲೀನ್ ಆಗೋದಾಗಲಿ, ಚ ಚರಂಡಿ ಕ್ಲೀನ್ ಆಗೋದಾಗಲಿ, ಈ ಒಂದು ಆ, ಅನೇಕ ಸಮಸ್ಯೆಗಳಿದ್ದಾವೆ. ಇದನ್ನು ತಾವು ಎಲ್ಲ ಒಂದು ಸ್ವಚ್ಛ.
ಮಹದೇವಪುರ ವಲಯದಲ್ಲಿ ಹೆಚ್ಚುತ್ತಿರುವ ಡೆಂಗಿ ಪ್ರಕರಣದಿಂದಾಗಿ ಕುಂಬೇನ ಅಗ್ರಹಾರದ ನ್ಯಾಷನಲ್ ಪಬ್ಲಿಕ್ ಶಾಲೆ, ಕರ್ನಾಟಕ ದಲಿತ ಕ್ರಿಯಾ ವೇದಿಕೆ, ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಹಾಗೂ ಬಿಬಿಎಂಪಿ ಜಂಟಿಯಾಗಿ ರಸ್ತೆ ಹಾಗೂ ಚರಂಡಿಗಳನ್ನು ಸ್ವಚ್ಛಗೊಳಿಸುವ ವಿಶೇಷ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು.
ನಾವು ಸ್ವಚ್ಛತಾ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರ್ತಕ್ಕಂಥದ್ದು.
ಕರ್ನಾಟಕ ದಲಿತ ಕ್ರಿಯಾ ವೇದಿಕೆ ರಾಜ್ಯಾಧ್ಯಕ್ಷ ಕಾಡುಗೋಡಿ ಸೊಣ್ಣಪ್ಪ ಮಾತನಾಡಿ, ಶಾಲಾ ಮಕ್ಕಳಲ್ಲಿ ಡೆಂಗಿ ಜ್ವರ ಹೆಚ್ಚುತ್ತಿರುವ ಹಿನ್ನೆಲೆ ಶಾಲೆಗಳ ಸುತ್ತಮುತ್ತ ಸ್ವಚ್ಛತಾ ದೃಷ್ಟಿಯಿಂದ ಕುಂಬೇನ ಅಗ್ರಹಾರ ನ್ಯಾಷನಲ್ ಪಬ್ಲಿಕ್ ಶಾಲೆ ಬಳಿ ರಸ್ತೆ ಮತ್ತು ಚರಂಡಿಗಳನ್ನು ಸ್ವಚ್ಛಗೊಳಿಸಿ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಲಾಯಿತು ಎಂದರು.
ಇವತ್ತು ಅನೇಕರು ನಮ್ಮ ಜೊತೆ ಒಳಗಡೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಪೌರ ಕಾರ್ಮಿಕರಾಗಿರ್ತಕ್ಕಂಥ ಎಲ್ಲ ಸಿಬ್ಬಂದಿ ವರ್ಗದವರು, ಹಾಗೆ ಹೆಲ್ತ್ ಡಿಪಾರ್ಟ್ಮೆಂಟ್ ಅಂತವರು, ಅವರೆಲ್ಲ ಅಧಿಕಾರಿ ವರ್ಗದವರೆಲ್ಲ ಕೂಡ ನಮಗೆ ಸಹಕಾರವನ್ನು ನೀಡಿದ್ದಾರೆ. ಇವತ್ತು ಕಾರಣ ಇಷ್ಟೇ, ನಮ್ಮ ಕಾನ್ಸೆಪ್ಟ್ ಏನಂತ ಹೇಳಂತಂದ್ರೆ, ಈಗಾಗಲೇ ಮಳೆಗಾಲ ಶುರು ಆಗಿ ಈಗ ಸಾಂಕ್ರಾಮಿಕ ರೋಗಗಳು ಮತ್ತು ಡೆಂಗು ಜೊತೆ ಒಳಗಡೆ ಜಿಂಕಾ ಅನ್ನೋ ಒಂದು ವೈರಸ್ ಕೂಡ ಈಗಾಗಲೇ ಬಹಳ ದೊಡ್ಡ ಮಟ್ಟದಲ್ಲಿ ಹರಡ್ತಾ ಇರ್ತಕ್ಕಂಥದ್ದು. ಈ ಶಾಲಾ ಮಕ್ಕಳಿಗೆ ಬಹಳಷ್ಟು ಇದು ತೊಂದರೆ ಕೊಡ್ತಾ ಇರ್ತಕ್ಕಂಥದ್ದು, ಪ್ರಾರಂಭ ಆಗ್ತಿರ್ತಕ್ಕಂಥದ್ದೇ ಅಲ್ಲಿ. ಹಾಗಾಗಿ ಸಾರ್ವಜನಿಕರಲ್ಲಿ ನಾವೆಲ್ಲ ಕೂಡ ಇದ್ರ ಬಗ್ಗೆ ಗಮನ.
ಈ ಸಂದರ್ಭದಲ್ಲಿ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ರಾಜ್ಯಾಧ್ಯಕ್ಷ ಬೆಳತೂರು ವೆಂಕಟೇಶ್, ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಪ್ರಾಂಶುಪಾಲರು, ಕೋಆರ್ಡಿನೇಟರ್ ಸಂಗೀತಾ, ಇನ್ಚಾರ್ಜ್ ಅಶ್ವಿನಿ ಜಗದೀಶ್, ಮುಖಂಡರಾದ ಪ್ರದೀಪ್ ಕುಮಾರ್, ದೀಪು ಸೇರಿದಂತೆ ಬಿಬಿಎಂಪಿ ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಹಾಜರಿದ್ದರು.
ಮುಂದಿನ ದಿನಗಳಲ್ಲಿ ಇದು ಎಲ್ಲ ಭಾಗಗಳಲ್ಲೂ ಕೂಡ, ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಭಾಗಗಳಲ್ಲೂ ಕೂಡ ನಾವು ಕಾರ್ಯಕ್ರಮವನ್ನ ನಮ್ಮ ಸಂಘಗಳ ಪರವಾಗಿ ನಾವು ಎಲ್ಲರ ಜೊತೆ ಒಳಗಡೆ ಕೈ ಜೋಡಿಸ್ಕೊಂಡು ಸಾರ್ವಜನಿಕರ ಎಲ್ಲರ ಹಿತ ಹಿತಕ್ಕಾಗಿ ನಾವು ಈ ಕೆಲಸವನ್ನ ಮಾಡಬೇಕು ಅಂತ ಅನ್ನೋ ನಿಟ್ಟಿನಲ್ಲಿ ನಾವು ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು.
ಕರ್ನಾಟಕ ದಲಿತ ಕ್ರಿಯಾ ವೇದಿಕೆ ರಾಜ್ಯಾಧ್ಯಕ್ಷ ಕಾಡುಗೋಡಿ ಸೊಣ್ಣಪ್ಪ ಪ್ರತಿಕ್ರಿಯೆ ನೀಡಿದರು.
ಹಾಗಾಗಿ ಇವತ್ತು ಇನ್ನೂ ಎಲ್ಲೆಲ್ಲಿ ಶಾಲಾ ಕಾಲೇಜುಗಳಿದ್ದಾವೆ ಅವರೆಲ್ಲರೂ ಕೂಡ ಸಾಮಾಜಿಕವಾಗಿ ಎಲ್ಲ ಸೇರ್ಕೊಂಡು ಈ ಸ್ವಚ್ಛತಾ ಕಾರ್ಯಕ್ರಮವನ್ನ ಸ್ವಯಂ ಪ್ರೇರಿತವಾಗಿ ಮಾಡಬೇಕು, ಮತ್ತೆ ಜಾಗೃತಿಯನ್ನು ಮೂಡಿಸಬೇಕು. ಆರೋಗ್ಯದ ವಿಚಾರದಲ್ಲಿ ಎಲ್ಲರೂ ಕೂಡ ಎಚ್ಚೆತ್ಕೊಳ್ಬೇಕು. ಈಗಾಗಲೇ ಸರ್ಕಾರ ಕೂಡ ಘೋಷಣೆ ಮಾಡಿದೆ, ಸಾರ್ವಜನಿಕವಾಗಿ ಎಲ್ಲರೂ ಕೂಡ ಕೈ ಜೋಡಿಸ್ಬೇಕು ಅಂತ ಹೇಳಿ ಹೇಳಿರೋದ್ರಿಂದ, ಹಾಗಾಗಿ ಸಾರ್ವಜನಿಕರು ಕೂಡ ಇದನ್ನ ನಾವು ಜೊತೆಗೂಡಿಸ್ಕೊಳ್ಬೇಕಾಗ್ತದೆ. ಎಲ್ಲರೂ ಕೂಡ ಆರೋಗ್ಯವಾಗಿ ಇರಲಿ, ಶುಭೇಚ್ಛೆಯಿಂದ ಬಾಳೋಣ ಅಂತ ಅಂದ್ಬಿಟ್ಟು ಹೇಳಿ ಈ ಒಂದು ನಾವು ಕರ್ನಾಟಕ ದಲಿತ ಕ್ರಿಯಾ ವೇದಿಕೆ ಮತ್ತು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಮತ್ತೆ B B M P health department ಮತ್ತೆ ನಮ್ಮ ಜೊತೆಯಲ್ಲಿ ಅನೇಕ ಸ್ನೇಹಿತರುಗಳೆಲ್ಲ ಕೂಡ ಸೇರಿ ಈ ಒಂದು ಕಾರ್ಯಕ್ರಮವನ್ನ.
ಮತ್ತೆ ಎಲ್ಲ ಶಾಲೆಗಳಲ್ಲಿ, ಈ ಭಾಗದಲ್ಲಿ ಇರ್ತಕ್ಕಂಥ ಶಾಲೆಗಳು ಕೂಡ ಒಂದು ಆ, ಏನು ಆ ವಿದ್ಯಾರ್ಥಿ ಆ, ಒಂದು ಏನು ವ್ಯಾಸಂಗ ಮಾಡ್ತಾ ಇದ್ದಾರೆ, ಅವರೆಲ್ಲ ಕೂಡ ಅಂತ ಒಂದು ಕೆಲಸದಲ್ಲಿ ತೊಡಸ್ಕೊಂಡಿದ್ದಾಗ ಅವ್ರಿಗೂ ಒಂದು ಸಮಾಜದ ಒಂದು ಕಳಕಳಿ ಇರುವಂತಹ ಒಂದು ಮನೋಭಾವವನ್ನು ಇದಾಗ್ತದೆ.
ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ರಾಜ್ಯಾಧ್ಯಕ್ಷ ಬೆಳತೂರು ವೆಂಕಟೇಶ್ ಪ್ರತಿಕ್ರಿಯೆ ನೀಡಿದರು.
ಹಾಗಾಗಿ ಈ ಶಾಲೆ ಅಂತ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಆ, ಸೊಣ್ಣಪ್ಪ ಅವರು ಈಗಾಗಲೇ ಈ ಒಂದು ಕಾಡುಗೋಡಿ ಮತ್ತೆ ಮಾದೇಪುರ ಕ್ಷೇತ್ರ ಒಂದು ಒಡನಾಟದಲ್ಲಿ ಬಹಳಷ್ಟು ಒಂದು ಸಮಾಜಮುಖಿಯಾದಂಥ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ. ಇವತ್ತು ಬಹಳ ಮುಖ್ಯವಾಗಿ ಮೂಲಭೂತ ಸೌಕರ್ಯಗಳಿಗಾಗಿ ಅವರು ಹಗಲಿರುಳು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಕಾಡುಗೋಡಿ ಭಾಗದಲ್ಲಿ ಅಂತ ಅನೇಕ ಸಮಸ್ಯೆಗಳ ಬಗ್ಗೆ ಕೈ ಎತ್ಕೊಂಡು ಹೋರಾಟದ ಮೂಲಕವಾಗಿ ಇವತ್ತು ಅವರು ಎ- ಒಂದು ಆ, ಜನರ ಒಂದು ಏನು ಸಾಮಾಜಿಕವಾಗಿ ಇರತಕ್ಕಂಥ ಮೂಲಭೂತ ಹಕ್ಕುಗಳು ಕೊಡ ಕೊಡಿಸೋದಕ್ಕಾಗಿ ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
Mister Swarnappa took up this uh, uh, initiative to sort of eradicate uh, dengue, which is rapidly spreading across the community and the neighborhood.
ಮಾಜಿ ಸೈನಿಕರಾದ Radhakrishna ಪ್ರತಿಕ್ರಿಯೆ ನೀಡಿದರು.
Uh, he called me in the morning and he said, "Can you be a part of this?" And uh, it's so, so nice to be here. And uh, he's, he's been doing a tremendous uh, community services uh, for the last uh, thirty years. And it is very, very highly appreciated and uh, proud to be a part.